ಈ tractor video ಮಾಡಕ ನಮ್ಮೂರಿಂದ ಒಂದೂರ ಮೂವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿ hubli ತಾಲೂಕ್ shiragumpi ಗೆ ಬಂದೀವ್ರಿ.
ಇದಕ್ಕೂ ಗಾಡಿ ಬೆಲ್ ಕೊಟ್ರ ಅದು.
It's a guardian bell. ಇದನ್ನ ನಾವು ತುಂಬಾ ಇಷ್ಟಪಡೋರಿಗೆ ಕೊಟ್ರೆ ಸುರಕ್ಷಿತವಾಗಿರ್ಲಿ, ಅವ್ರು ಸೇಫ್ ಆಗಿರ್ಲಿ ಅನ್ನೋದಕ್ಕೆ ಇದೊಂದು. ಇದನ್ನ ಗಾಡಿಗೆ ಹಾಕ್ಬೇಕು, ಕೀಗೆ ಹಾಕೋದಲ್ಲಪ್ಪ. ಗಾಡಿದು ಲೋವರ್ ಪಾರ್ಟ್ ಎಲ್ಲಿ ಇರುತ್ತೆ ಅಲ್ಲಿಗೆ ಇದನ್ನ ಹಾಕ್ಬೇಕು.
ಈಗ ಎಲ್ಲಿ ಮತ್ತೆ?
ಇಲ್ಲೇ ದಾರ್ಯಾಗ ಹೋಗುತ್ತೆ ಈ ಹೊಲ ಅಲ್ಲಿ ಯಾಗ ಮುಂಜಾನೆ ಬೆಳಿಗ್ಗೆ ಹೊಡೆದಲ್ಲ, ಆ ಹೊಲಕ್ಕೆ ಹೋಗೋದು.
ಹಾಂ ಹಾಂ ಈಗ ಅಲ್ಲಿ ಇನ್ನೊಮ್ಮೆ ಹೊಡೆದು ನೋಡ್ತಾರ ಇದನ್ನ
ಇದು ಇದನ್ನ ಇದನ್ನ video ಮಾಡ್ತಾರೆ.
video ಮಾಡ್ಕೊತಾರತ್ತ.
ನಮಸ್ಕಾರ karnataka, ನಾನು ನಿಮ್ಮ K twenty nine Kannadiga.
ನಮ್ಮ ಜೊತೆ ಐತಿ ಯಾವ tractor ಅಂದ್ರೆ ಮುಂದೆ ಹೇಳ್ತೀನಿ ಬರ್ರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಯ್ಯಪ್ಪ, ಹ್ಞೂ ಸ್ಪೇಸ್ ಯಾಕೋ ಸ್ವಲ್ಪ ಅಷ್ಟು ಕಷ್ಟ ಅನ್ಸುತ್ತೆ. ಇದು ಪಿ ಟಿ ಗೇರ್ ಇಲ್ಲೇ ಲೋ ಗೇರ್, ಹೈ ಗೇರ್ ಮತ್ತು ಮೀಡಿಯಂ ಗೇರ್ ಮೂರು ಗೇರ್ ಕೊಟ್ಟನ್ರಿ. ಸೊ ಲೋ ಗೇರ್. ಈ tractor ಮೇನ್ಲಿ ಯೂಸ್ ಎದಕ್ಕಂದ್ರ ಎಣ್ಣೆ ಹೊಡ್ಯಾಕ, ಎಡಿ ಹೊಡ್ಯಾಕ. ಸೊ ಅದ್ರ ಸಂಬಂಧ ಇಂಥ ಟ್ರ್ಯಾಕ್ಟರ್ಗಳು ಭಾಳ ಯೂಸ್ ಆಗುತ್ತೆ, ಮಿನಿ ಟ್ರ್ಯಾಕ್ಟರ್ಗಳು. ಇವತ್ತು ನಾವು review ಮಾಡಕ್ ಬಂದಿದ್ದಂಥ tractor captain company tractor review ಮಾಡಕ್ ಬಂದಿದ್ವಿ. ಅಂಡ್ ಅದ್ರಾಗ ಎರಡು ವೇರಿಯಂಟ್ ತಂದಾರ ಇವರಲ್ಲಿ. ಅದು ಕಂಪ್ನಿಯಿಂದ ಡೆಮೋಕ್ ಅಂತ ತಂದ್ಬಿಟ್ರ, ಬಟ್ ಅದ್ರದ್ದು video ಮಾಡಬೇಡ ಅಂತಂದ್ರೆ.
ಇವತ್ತು ನಮ್ಮ ಜೊತೆ ಐತಿ Captain two eight three four wheel drive mini tractor.
ನಮ್ದು ಇಲ್ಲೇ hubli ತಾಲೂಕು shiragumpi ರೀ. ಹದಿನೈದು ತಿಂಗಳ ತೊಗೊಂಡಿದ್ರಿ ಗಾಡಿ ಇದನ್ನ. ಈಗ ನಾಲ್ಕು ತಿಂಗಳಾಯ್ತು. ನಾಲ್ಕು ತಿಂಗಳದಾಗ ಅಂತಂದ್ರೆ ಕಮ್ಮಿ ಕಮ್ಮಿ ಇಲ್ಲ ಅಂದ್ರು ನಾನು ಎಣ್ಣೆ ಸ್ಪ್ರೇದು ಎಡಿದು ಎಲ್ಲ ಕೂಡಿ ಅಂತಂದ್ರೆ ಹದಿನಾಲ್ಕು ನೂರು ಎಕರೆ ಆಗಿದೆ.
ಇದು three cylinder liquid cool engine ರೀ. ಒಂದ್ ಸಾವಿರದ ಮುನ್ನೂರ ಹದಿನೆಂಟು ಸಿ ಸಿ ಗಾಡಿ ರೀ ಇದು.
ಇಲ್ಲಿ ಹಿಡ್ಕೊಂಡು ತಕೊಂಡ್ ಹೋಲ್ಡರ್ ಕೊಟ್ರ.
mini tractor ತಗೋಕ್ ಮೇನ್ ರೀಸನ್ ಅಂದ್ರೆ ಇದ ನೋಡ್ರಿ, ಎಣ್ಣೆ ಹೊಡ್ಯಾಕ ಎಡಿ ಹೊಡ್ಯಾಕ ಬಾರಿ ರೀ ಇವು. ಒಂದ್ ದಿನ ಸಂಚನೆ ಆಗೋದಾಗದ ಒಂದ್ ತಾಸ್ ಮುಗಿಸ್ಬಿಡ್ತಾವ. captain ಕಂಪ್ನಿ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಾಗ ಪಟೇಲ್ ಬ್ರದರ್ಸ್ ಅವ್ರು ಸ್ಥಾಪನೆ ಮಾಡ್ತಾರ್ರಿ. ಅಂಡ್ ಇನ್ನೊಂದ್ ಏನಂದ್ರ ನಮ್ಮ ಇಂಡಿಯಾದಾಗ ಫಸ್ಟ್ mini tractor ಬಂದಿದ್ದ captain ಕಂಪ್ನಿ ಒಳಗ. ಇವ್ರು hubli ಒಳಗಿರೋ ಟೂ ಎಂ ಬ್ರದರ್ಸ್ ಎಂಟರ್ಪ್ರೈಸಸ್ ಒಳಗ ಈ tractor ತಗೊಂಡಾರ್ರಿ.
ಸರ್ವಿಸ್ ನಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿ ಹೊಲಕ್ಕೆ ಬಂದ ಮಾಡ್ತಾರೆ ಅವ್ರು. ಹ್ಮ್ ಈಗ ನಮ್ಗೆ ಯಾರು ಸರ್ವಿಸ್ ಆದ್ರೆ ಊರಿಗೆ ಬಂದ ಮಾಡ್ಯಾರ. ಒಮ್ಮೆ ಇಲ್ಲಿ ಅರ್ಧಾರ ಮ್ಯಾಗ ಅಲ್ಲಿತ್ತು, ಅಲ್ಲಿಗೆ ಹೋಗಿ ಬಂದು ಹೊಲದಾಗ ಅಲ್ಲೇ ತೊಗೊಂಬಂದು ಅಲ್ಲೇ ಮಾಡ್ಯಾರ. ಈಗ ಮೊನ್ನೆ ಊರಾಗ ಮಾಡಿದ್ರು, ಊರಾಗ ಮಾಡ್ಯಾರ. ಅದೇ ಸರ್ವಿಸ್ ಇಂದ ಏನೋ ಪ್ರಾಬ್ಲಮ್ ಇದೆ.
ಅಂಡ್ ಇನ್ ಗೇರ್ ನೋಡ್ದಾರ ಇಲ್ಲೇ ಮೀಡಿಯಮ್, ಹೈ ಗೇರ್, ಲೋ ಗೇರ್ ಅಂತ ಮೂರ್ ಗೇರ್ ಅದಾವ. ಅಂಡ್ ಇಲ್ಲೇ ಒನ್ ಟೂ ತ್ರೀ ಅಂತ ಮೂರ್ ಗೇರ್ ಅದಾವ್ರಿ. ಟೋಟಲ್ ಆಗಿ ಫ್ರಂಟಿಗೆ ಒಂಬತ್ತು ಗೇರ್ ಮತ್ತ ರಿವರ್ಸ್ಗೆ ಮೂರ್ ಗೇರ್ ಅದಾವ್ರಿ ಇದಕ್ಕ. ಇದ್ರಾಗ ಇನ್ನೊಂದ್ best ಫೀಚರ್ ಏನಂದ್ರ ಇದಕ್ಕ ಸಿಂಕ್ರೋನಸ್ ಗೇರ್ ಬಾಕ್ಸ್ ಯೂಸ್ ಮಾಡ್ಯಾರ್ರಿ. ಅಂದ್ರ ಗೇರ್ಗಳು ಸ್ಮೂತ್ ಆಗಿ ಬೀಳ್ತಾವ ಮತ್ತ ಬಾಳ ವರ್ಷ ಗೇರ್ ಬಾಕ್ಸ್ ಈಗ ಏನೂ ಆಗಂಗಿಲ್ಲ.
ಇದು ಬೇಸಿಕಲಿ ಫೋರ್ ವೀಲ್ ಡ್ರೈವ್ದಾಗ ಬರುತ್ತೆ, ಟೂ ವೀಲ್ ಡ್ರೈವ್ದಾಗ ಬರುತ್ತೆ ರೀ. ಅಂಡ್ ಇಲ್ಲಿ ಫೋರ್ ವೀಲ್ ಡ್ರೈವ್ಗೆ ಟೂ ವೀಲ್ ಡ್ರೈವ್ಗೆ ಸ್ವಿಚ್ ಮಾಡುವಂತ ಒಂದು ಗೇರ್ ಕೊಟ್ರ. ಸೀಟ್ ಮಾತ್ರ ಮಸ್ತ್ ಕಂಫರ್ಟೇಬಲ್ ಐತ್ರಿ. ಸ್ವಲ್ಪ ಹಾರ್ಡ್ ಆಗುತ್ತೆ, ಇರಲಿ.
ಇವ್ರು ಕಂಪ್ನಿಯಿಂದ ಬಂದಿದ್ದ ಗಾಲಿಗಳು ಬಿಚ್ಚಿಟ್ಟ ಎಣ್ಣೆ ಹೊಡಿ ಸಂಬಂಧ ಈ ಬಂಡಿಗಾಲಿ ಹಾಕ್ಸ್ಯಾರ್ರಿ.
ಈ ಗಾಲಿಗೆ ನಾಲ್ಕು ಎಕ್ಸೆಲ್ ಗಾಲಿ ರೀ, ಟ್ಯಾಕೆ ಒಂದು ನಲ್ವತ್ತು ಬತ್ರಿ.
ಇನ್ ಫ್ಯೂಲ್ ಟ್ಯಾಂಕ್ ನೋಡಿದಾರ ಇಪ್ಪತ್ತು ಲೀಟರ್ ಫ್ಯೂಲ್ ಟ್ಯಾಂಕ್ ಐತ್ರಿ. ಆನ್ ಆನ್ ಎವರೇಜ್ ಒಂದ್ ತಾಸಿಗೆ ದೀಡ್ ಲೀಟರ್ ಕುಡಿದ್ರು ಒಂದ್ ಹನ್ನೆರಡರಿಂದ ಹದಿಮೂರು ತಾಸು ಗಾಳಿ ಹೊಡಿಬೋದು.
ಬ- ಅದೇ ಐದೂವರೆ ಐತ್ರಿ ಇದ್ರದ್ದು ರೇಟ್. ಈಗ ಬಣ್ಣ ಸಲುವಾಗಿ ಹತ್ತು ಸಾವಿರ ರೂಪಾಯಿ ಜಾಸ್ತಿ ಮಾಡ್ಯಾರ ಕಂಪ್ನಿ.
ಫ್ರಂಟಿಂದ ನೋಡ್ರಿ ಎರಡು ಎಲ್ ಇ ಡಿ ಲೈಟ್ ಅದ. ಅಂಡ್ ಇಲ್ಲೊಂದು captain ಅವ್ರದ್ದು ಒಂದು ಲೋಗೋ ಐತಿ. ಅಂಡ್ ಇಲ್ಲೇ ಒಂದು ಪಾರ್ಕಿಂಗ್ ಲೈಟ್, ಇಲ್ಲೇ ಇಂಡಿಕೇಟರ್ ಕೊಟ್ರ. ಅಂಡ್ ಇಲ್ಲೇ ಒಂದು ಬ್ಯಾಕ್ ಲೈಟ್ ಕೊಟ್ರಿ, ರಾತ್ರಿ ಯೂಸ್ ಆಗಲಿ ಅಂತಂದು. ಇದೊಂದು ಬಾಟಲ್ ಹೋಲ್ಡರ್, ಒಂದು horn button, parking light, high beam, low beam, and ಇಲ್ಲಿ ಇಂಡಿಕೇಟರ್ ಕೊಟ್ರ.
ಇದಕ್ಕ ಇಂಜಿನ್ ಆಫ್ ಮಾಡಕ್ ಯಾವ ತರ ಚೌಕ್ ಇಲ್ರಿ. ಇದನ್ನ ಡೈರೆಕ್ಟ್ ಚಾವಿ ಒಳಗ ಬಂದ್ ಮಾಡ್ಬೋದು.
ವೀಲ್ ಬೇಸ ಮೂರುವರೆ ಫುಟಿಂದ ಆಡ್ರಿ, ಬರೋಬರಿ. ಕಂಪ್ನಿಯಿಂದ ಕೊಟ್ಟಿದ್ದೆ. ಹಿಂದೆ ಎಂಟು ನಂಬರ್ ಸೆಕ್ಷನ್ ಟೈರ್ ಕೊಡ್ತಾರ, ಮುಂದೆ ಆರು ನಂಬರ್ ಸೆಕ್ಷನ್ ಟೈರ್ ಕೊಡ್ತಾರ. ಹೈಡ್ರಾಲಿಕ್ ಕೆಪಾಸಿಟಿ ನೋಡಿದಾರ ಒಂದು ಆರ್ನೂರಿಂದ ಒಂಬತ್ನೂರು ಕೆಜಿ ಮಟ್ಟ ಲಿಫ್ಟ್ ಮಾಡ್ತಾರೆ ಹೈಡ್ರಾಲಿಕ್. ಇಲ್ಲಿ ಸ್ಪ್ರಿಂಕ್ಲರ್ ಅದಲ್ಲ, ನಮ್ಮ ಹೊಲ ಹಾಕಿದ್ದು ನೋಡಿ, ನೋಡಿ ತಿಪ್ಪಿ ಹಾಕಿದ್ದು ತಿಪ್ಪಿಗೆ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಟೂ ಮಾಡಕ್ಕಂತಂದು ಒಂದು ಹುಕ್ಕ ಕೊಟ್ಟಾರೆ. ಅಂಡ್ ಇಲ್ಲಿ ಒಂದು ಕೀ ಕೊಟ್ಟಾರಿ. ಈ ಕೀ ತಗ ಬೋನಟ್ ಓಪನ್ ಆಗುತ್ತೆ. ಸೊ ಇದು three cylinder liquid cool engine ರೀ. ಇಲ್ಲಿ ಏರ್ ಫಿಲ್ಟರ್ ಐತಿ. ಅಂಡ್ ಇಲ್ಲಿ ಒಂದು ಹೀಟಿಂಗ್ ಸೆನ್ಸರ್ ಕೊಟ್ರೆ, ಟೆಂಪರೇಚರ್ ಮೆಜರ್ ಮಾಡಿ ಗಾಡಿ ಟೆಂಪರೇಚರ್ದಾಗ ಐತಿ ಇನ್ನೆಲ್ಲ ಹೇಳ್ತದ. ಅಂಡ್ ಬೋನಟ್ ಅಂತೂ ಮಸ್ತ್ ಕಾಂಪ್ಯಾಕ್ಟ್ ಆಗಿ ಕೊಟ್ರ, ಆರಾಮಾಗಿ ಯೂಸ್, ಆರಾಮಾಗಿ ಎತ್ಬೋದು, ಆರಾಮಾಗಿ ಹಾಕ್ಬೋದು. ಅಂಡ್ ಇಲ್ಲಿ ಏನೈತಿಲ್ಲ, ಬೇಸಿಕಲಿ ಎಲ್ಲ tractor ಇರ್ತಾರೆ ದೊಡ್ಡ ಟ್ರ್ಯಾಕ್ಟರ್ಗೂ, ಅಂದ್ರೆ ಎರಡು ಗಾಲಿ ಎಟ್ ಎ ಟೈಮ್ ಹಾಕಿದ ಒಂದು ಯೂಸ್ ಆಗುತ್ತಲ್ಲ. ಸೊ ಅದನ್ನ ಕೊಟ್ರೆ ಭಾಳ ಟೈಟ್ ಐತಿ, ಮೇ ಬಿ ವರ್ಕ್ ಆಗುತ್ತಿಲ್ಲ, ಯಾರಿಗೂ ಗೊತ್ತು.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇಲ್ಲಿ ಪಿ ಟಿ ಗೇರ್ ಐತ್ರಿ. ಇದ್ರಾಗ ಎರಡ್ ಗೇರ್ ಅದಾವ. ಒಂದು ಫೈವ್ ಫಿಫ್ಟಿ ಆರ್ ಪಿ ಒಂದು, ಇನ್ನೊಂದು five forty E R P M ಒಂದು. ಇ ಅಂದ್ರೆ ಎಕನಾಮಿ ಅಂತ. ಫೈವ್ ಫಿಫ್ಟಿ ಒಳಗ ಹೈ ಸ್ಪೀಡ್ ಒಳಗ ವರ್ಕ್ ಮಾಡತ್ರಿ. ಫೈವ್ ಫೋರ್ಟಿ ಇ ಒಳಗ ಕಡಿಮೆ ಆರ್ ಪಿ ಎಂ ಒಳಗ ಚಲೋ ಕೆಲಸ ಮಾಡುತ್ತೆ ಅಂಡ್ ಮೈಲೇಜ್ ಚಲೋ ಕೊಡುತ್ತೆ.
ಅಂಡ್ ಮ್ಯಾಕ್ ಕೂತ್ರ ಮಸ್ತ್ ಸ್ಪೇಸ್ ಐತ್ರಿ ಇಲ್ಲಿ, ಯಾವ ಥರ ಕಾಲ ಗಿಜಿ ಗಿಜಿ ಅನ್ನೋದಿಲ್ಲ, ಫುಲ್ ಸ್ಪೇಸ್ ಐತಿ.
Flashback.
Space ಯಾಕೋ ಸ್ವಲ್ಪ ಅಷ್ಟು ಕಷ್ಟ ಅನ್ಸುತ್ತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ಇಲ್ಲಿ ಆರ್ ಪಿ ಎಮ್ ಸ್ಪೀಡ್ ಐತ್ರಿ. ಆ್ಯಂಡ್ ಇಲ್ಲಿ ಎಷ್ಟು ತಾಸು ಹೊಡೋದು ಅಂತ ತೋರಿಸುತ್ತೆ. ಆ್ಯಂಡ್ ಇಲ್ಲಿ ಎಷ್ಟು ಡೀಸೆಲ್ ಐತೆ ಅಂತ ತೋರಿಸುತ್ತೆ. ಇಲ್ಲಿ ಎಷ್ಟು ಟೆಂಪ್ರೇಚರ್ ಆಗುತ್ತೆ ಅಂತ ತೋರಿಸುತ್ತೆ. ಇಲ್ಲೇ ಒಂದು ಚಾರ್ಜಿಂಗ್ ಲಾಟ್ ಕೊಟ್ರಿ, ಹನ್ನೆರಡು ವಾಟಿನ ಚಾರ್ಜಿಂಗ್ ಲಾಟ್ ಐತಿ. ಆ್ಯಂಡ್ ಇಲ್ಲಿ ಪಾರ್ಕಿಂಗ್ ಬಟನ್ ಐತಿ. ಇಲ್ಲಿ phone ಇಡೋಕೆ ಒಂದು ಮಸ್ತ್ ಸ್ಪೇಸ್ ಕೊಟ್ರ. ಆ್ಯಂಡ್ ಇಲ್ಲಿ ನೀವು ಅಡಿಷ್ನಲ್ ಏನಾರ ಬಟನ್ ಹಾಕೋತೀರ ಅಂದ್ರೆ ಅವಕ್ಕೂ ಸ್ಪೇಸ್ ಕೊಟ್ರ. ಸೊ ಇಲ್ಲಿ ನೋಡಿದ್ರೆ ಅಂದ್ರೆ ಇದನ್ನ ಇವರ ಅಡಿಷ್ನಲ್ ಜುಗಾಡ್ ಮಾಡಿ ಹಾಕೊಂಡಾರ ಇದನ್ನ.
ಇದನ್ನ ಕಂಪ್ನಿಯವರು ಟ್ರೈ ಮಾಡಕ್ ಹೋಗ್ಯಾರ, ಬಟ್ ಅವ್ರು ಇದನ್ನ ಕೆಬ್ಬನ್ ಮಾಡಿಸೋದ್ರಿಂದ ಪೀಕ್ಗಳು ಭಾಳ ನುಕ್ಸಾನ ಆಗತೈತಿ, ಅಂದ್ರೆ ಹರಿದು ಬಿಡ್ತಾರೆ ಅದೆಲ್ಲ. best ಸಜೆಷನ್ ಅಂದ್ರೆ ಕಂಪ್ನಿಯವರಿಗೆ ಇದಕ್ಕೆ ಸ್ಪ್ರಿಂಗ್ ಸಿಸ್ಟಮ್ ಏನ್ರ ಕೊಡ್ರಿ, ಗಳೆ ಅಂದ್ರೆ ಹೊಲ್ದಾಗ ಕೆಲಸ ಮಗನ ಮ್ಯಾಗ ಎತ್ತೋ ಹಂಗ.
ಮೇಂಟೆನ್ಸ್ ಏನು ಇಷ್ಟ ರೀ ಮೇಂಟೆನ್ಸ್ ಅದು ಆಯಿಲ್ ಚೇಂಜ್ ಕರೆಕ್ಟ್ ಆಗಿ ಆಯಿಲ್ ಚೇಂಜ್ ಮಾಡೋದು, ಕರೆಕ್ಟ್ ನಮ್ಮ ಟೈಮಿಂಗ್ ನಾವು ಮಾಡ್ಕೊಳ್ಳೋದು. ಡೀಸೆಲ್ ಸತಿಗೆ ಇದು ಖಾಲಿ ಮಾಡಂಗಿಲ್ಲ. ನೀರು ಹಿಡಿತಪ್ಪ ಅಂದ್ರೆ ಕಾಯಂ ಕಂಟಿನ್ಯೂ ಅದ ಚಟ ಬೀಳ್ತೈತಿ. ಒಟ್ಟು ಗಾಡ್ಯಾಗ ಸ್ಟಾಕ್ ಇರ್ತದ ಅದ.
ಅಂಡ್ ಇನ್ನೊಂದು, ಈ ಟ್ರ್ಯಾಕ್ಟರ್ಗೆ ಡ್ರೈವ್ ಇರೋದ್ರಿಂದ ವೀಲ್ ಅಡ್ಜಸ್ಟ್ಮೆಂಟ್ ನೀವು ಎಕ್ಸ್ಟ್ರಾ ಅಡಿಷನಲ್ ಹಾಕೋಬೇಕು. ಬಟ್ ಅದ್ರಾಗ ಹೆಂಗೆ ಕೊಟ್ರಂದ್ರ ಟೂ ವೀಲ್ ಡ್ರೈವ್ದಾಗ ಎಕ್ಸೆಲ್ ನಾವ ಅಡ್ಜಸ್ಟ್ ಮಾಡ್ಕೊಂತದ ಐತ್ರಿ. ಬಟ್ ಅದನ್ನ ಅಡ್ಜಸ್ಟ್ ಮಾಡ್ಕೋದ್ರಾಗ ಈ ಪ್ರತಿ ಸಲ ನಿಮ್ಮ ಸ್ಟೇರಿಂಗ್ ಬಿಚ್ಚಿ ಬಿಚ್ಚಿ ಅಡ್ಜಸ್ಟ್ ಮಾಡ್ಕೋದಾಗತ್ತ. ನೆಕ್ಸ್ಟ್ ಈ ನಟದಿಂದ ಇನ್ನೊಂದು ನಟಕ್ಕೆ ಇನ್ನೊಂದು ನಟಕ್ಕೆ ಹಾಕೋತ ಹೋಗೋದಾಗುತ್ತೆ. ಅದ ಅದ್ರ ನನ್ನ ಕೇರ್ ಇದೆ best ರೀ. ಅಂದ್ರೆ ರೈತರಿಗೆ ಹೆಗಲ ಮೇಲೆ ಬಿಚ್ಚು ತ್ರಾಸ ಇರಂಗಿಲ್ಲ. ಅದ ಆದ್ರ ಪ್ರತಿ ಸಲ ಪವರ್ ಸ್ಟೇರಿಂಗ್ ಬಿಚ್ಚಿ ಹಾಕ್ಬೇಕು, ಎಲ್ಲ ಹಾಕ್ಬೇಕು. ಅಲ್ಲಿ ಇಲ್ಲ, ಅದ ಟೂ ವೀಲ್ ಡ್ರೈವ್ ಅದ, ಅದಕ್ಕೆ ಎಕ್ಸೆಲ್ ಅಡ್ಜಸ್ಟ್ಮೆಂಟ್ ಐತಿ. ಬಟ್ ಇದ್ರಂಗ ಅದ ಅನ್ನಲ್ರಿ, ರೈತರಿಗೆ ಭಾಳ ತ್ರಾಸ ಆಗುತ್ತೆ ಹೆಗಲೆ ಮುಗಲಿ ಪವರ್ ಸ್ಟೇರಿಂಗ್ ಬಿಚ್ಚಿ ಹಾಕೋದಂದ್ರ. ಇದ್ರಂಗ ಕಂಫರ್ಟ್ ಆಗಂಗಿಲ್ಲ ಅದ.
ತಗೋ ಅಂತ ಹೇಳ್ತೇವೆ ನಾವು. ಚೆನ್ನಾಗಿದ್ದಿದ್ದು ಚೆನ್ನಾಗಿದ್ದಿದ್ದೆ ಅಂತ ಹೇಳ್ಬೇಕು. ಚೆನ್ನಾಗಿಲ್ಲ ಅಂದ್ರೆ ನಾವು ಏನಪ್ಪ ಚೆನ್ನಾಗಿಲ್ಲ, ನೀವು ಯಾಕೆ ನಾವು ಸತ್ತೇವಿ, ನೀವು ಸಾಯ್ಬೇಡ್ರಿ ಅಂತ ಹೇಳ್ತೇವೆ ಇಷ್ಟೇ. ಕಸ್ಟಮರ್ ಆಯ್ತು ಯಾರೋ ಆಗಲಿ, ಇವತ್ತು ನಾವು ದುಡಿತಿರ್ತೇವೆ, ಅವರು ದುಡಿತಿರ್ತಾರ. ಒಳ್ಳೇದೇ ಆಗೋದಿದ್ರೆ ಅದು ಅಂತ ತಗೋಬೇಕು. ಯಾ ಸುಮ್ಮನೆ ಅದನ್ನ ತೊಗೊಂಡು ಇದನ್ನ ತೊಗೊಂಡು ಬೇಡ, ನಾವು ನಮಗೆ ಮನ್ಸಿಗೆ ಬಂದಿದ್ದು ಇದಾಗಿದೆ ಇಷ್ಟೇ.
ಹೋಗ್ಬರ್ತೀನಿ ಮತ್ತೆ ಸಿಗ್ಟ್ರೆ ಮುಂದಿನ ನೋಡೋದು ಅಲ್ಲಿ. ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್.